ಎಲ್ಲ ಪೋಷಕರಿಗೂ ನಮಸ್ಕಾರ. ಆತ್ಮೀಯ ಪೋಷಕ ಬಂಧುಗಳೇ, ಹಿರಿಯೂರು ತಾಲೂಕಿನಲ್ಲಿ ಸರ್ಕಾರಿ ಮತ್ತು ಅನುದಾನಿತ ಪ್ರಾಥಮಿಕ ಶಾಲೆಗಳಲ್ಲಿ ಇದೇ ತಿಂಗಳು 24ನೇ ತಾರೀಕು ಸೋಮವಾರ ಮತ್ತು 25ನೇ ತಾರೀಕು ಮಂಗಳವಾರ, ಈ ಎರಡು ದಿನ ನಮ್ಮ ಎಲ್ಲ ಶಾಲೆಗಳಲ್ಲೂ ಕೂಡ ಪೋಷಕರ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಇದರ ವೇಳಾಪಟ್ಟಿ ಈ ರೀತಿ ಇದೆ. 24ನೇ ತಾರೀಕು ಎರಡು ಹೋಬಳಿಗಳಲ್ಲಿ ಇರುವಂಥ ಶಾಲೆಗಳಲ್ಲಿ ಪೋಷಕರ ಸಭೆ, ಒಂದು ಧರ್ಮಪುರ ಮತ್ತು ಎರಡನೇದು ಜವಗನಹಳ್ಳಿ. 25ನೇ ತಾರೀಕು ಮಂಗಳವಾರ ಕಸಬಾ ಹೋಬಳಿ ಮತ್ತು ಐಮಂಗಲ ಹೋಬಳಿಗಳಲ್ಲಿ ಇರುವಂತಹ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಪೋಷಕರ ಸಭೆ ನಡೀತದೆ. ಈ ಸಭೆಯಲ್ಲಿ ನಾವು ಮಾಡುವಂಥ ಕಾರ್ಯಕ್ರಮಗಳು ಬೆಳಿಗ್ಗೆ 10:30ರಿಂದ 11 ಗಂಟೆವರೆಗೂ ಕೂಡ ವಿದ್ಯಾರ್ಥಿಗಳಿಂದ ಒಂದು ಚಿಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಾದಮೇಲೆ ವೇದಿಕೆಯ ಕಾರ್ಯಕ್ರಮ ಇರುತ್ತೆ. ಇದಾದ ಮೇಲೆ 11 ಗಂಟೆಯಿಂದ 11:30ರವರೆಗೂ ಇಲಾಖೆಯಲ್ಲಿ ಇರುವಂಥ ವಿವಿಧ ಕಾರ್ಯಕ್ರಮಗಳ ಬಗ್ಗೆ ಒಂದು ಚರ್ಚೆ. ಎಷ್ಟೋ ಹೊಸ ಕಾರ್ಯಕ್ರಮಗಳು ಈ ವರ್ಷದಲ್ಲಿ ಅನುಷ್ಠಾನ ನಮ್ಮ ಶಾಲೆಗಳಲ್ಲಿ ಆಗಿದ್ದಾವೆ. ಅವು ಯಾವ್ಯಾವು, ಹೇಗೆ ಅನುಷ್ಠಾನ ಮಾಡಿದ್ವಿ, ಅದರಿಂದ ಏನು ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಶಿಕ್ಷಕರು ತಮಗೆ ಮಾಹಿತಿ ನೀಡಲಿದ್ದಾರೆ. 11:30ರಿಂದ 12 ಗಂಟೆವರೆಗೂ ಕೂಡ ನಮಗೆ ಮಕ್ಕಳ ಇದುವರೆಗಿನ ಶೈಕ್ಷಣಿಕ ಸಾಧನೆ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಮಾಹಿತಿಯನ್ನು ನಮ್ಮ ಶಿಕ್ಷಕರು ನೀಡಲಿದ್ದಾರೆ. ನಮ್ಮಲ್ಲಿ ನಡೆಯುವಂಥ ವಿವಿಧ ಪರೀಕ್ಷೆಗಳಲ್ಲಿ ನಿಮ್ಮ ಮಕ್ಕಳು ಹೇಗೆ ಮಾರ್ಕ್ಸನ್ನು ತೆಗೆದಿದ್ದಾರೆ, ಹೇಗೆ ಉತ್ತರ ಬರೆದಿದ್ದಾರೆ, ಇನ್ನೂ ಏನು ಅವರ ಇಂಪ್ರೂವ್ಮೆಂಟ್ ಆಗಬೇಕಾಗಿದೆ ಅನ್ನೋದ್ರ ಬಗ್ಗೆ ಶಿಕ್ಷಕರು ನಿಮ್ಮ ಜೊತೆಯಲ್ಲಿ ಪ್ರತಿ ಮಗುವಿನ ಪೋಷಕರ ಜೊತೆಯಲ್ಲೂ ಕೂಡ ಚರ್ಚೆ ಮಾಡಲಿದ್ದಾರೆ. ಈ ಅವಕಾಶವನ್ನು ತಾವ್ಯಾರೂ ಕೂಡ ತಪ್ಪಿಸಬಾರದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆಯೇ ಮುಂದಿನ ವರ್ಷದಲ್ಲಿ ನಮ್ಮ ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೆ ಏನು ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಅಧ್ಯಯನ ಮಾಡ್ತಿದ್ದಾರೆ ಅವರಿಗೆ ಕಂಪ್ಯೂಟರ್ ಶಿಕ್ಷಣ ಮತ್ತು ಸ್ಪೋಕನ್ ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಶೇಷವಾದಂಥ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಆಗಬೇಕು. ನಮಗೆ ಏನು ಇಷ್ಟು ಜನ ಶಿಕ್ಷಕರು ಇದ್ದಾರೆ, ಆ ಶಿಕ್ಷಕರಿಗೆ ಇರುವಂಥ ಕೆಲಸದ ಹೊರೆಯ ಜೊತೆಯಲ್ಲಿ ಹೆಚ್ಚುವರಿಯಾಗಿ ಮಕ್ಕಳಿಗೆ ಕಲಿಕೆಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನೀವೆಲ್ಲರೂ ಕೂಡ, ಅಂದರೆ ಸಮುದಾಯ ಎಲ್ಲರೂ ಕೂಡ ಚರ್ಚೆ ಮಾಡಿ ಶಾಲೆಗೆ ಒಬ್ಬ ಕಂಪ್ಯೂಟರ್ ಶಿಕ್ಷಕರನ್ನು ಅಥವಾ ಒಬ್ಬರು ಇಂಗ್ಲೀಷನ್ನು ಕಲಿಸುವಂತಹ, ಒಳ್ಳೆ ಚೆನ್ನಾಗಿ ಮಕ್ಕಳಿಗೆ ಇಂಗ್ಲೀಷ್ ಮಾತನಾಡೋದನ್ನು ಕಲಿಸುವಂಥ ಒಬ್ಬ ಶಿಕ್ಷಕರನ್ನು ನಿಮ್ಮ ಕಡೆಯಿಂದ ನೇಮಕ ಮಾಡಿಕೊಟ್ರೆ ಖಂಡಿತವಾಗೂ ನಮ್ಮ ಶಾಲೆಗಳಲ್ಲಿ ಹೆಚ್ಚುವರಿಯಾಗಿರುವಂಥ ಕಲಿಕೆ ಆಗ್ತದೆ. ಯಾವುದೇ ಒಂದು ದೊಡ್ಡ ಪ್ರತಿಷ್ಠಿತ ಶಾಲೆಗೆ ಹೋಗಿ ಕಲಿಬಹುದಾಗಿರುವಂಥ ವಿಷಯಗಳನ್ನು ನಿಮ್ಮ ಊರಲ್ಲಿರುವಂಥ ಶಾಲೆಯಲ್ಲೇ ನಿಮ್ಮ ಸಹಕಾರದೊಂದಿಗೆ ಮಕ್ಕಳು ಕಲೀಲಿಕ್ಕೆ ಅವಕಾಶ ಆಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಚರ್ಚೆಯನ್ನು ತಾವೆಲ್ಲರೂ ಕೂಡ ಮಾಡಬೇಕಾಗುತ್ತೆ. ಹಾಗೆ ನಾವು ಈ ಪೋಷಕರ ಸಭೆಗೆ ಜನಪ್ರತಿನಿಧಿಗಳನ್ನು ಕೂಡ ಆಹ್ವಾನ ಮಾಡಿರ್ತೇವೆ. ಮತ್ತು ಹಳೆಯ ವಿದ್ಯಾರ್ಥಿಗಳು ಅಥವಾ ಹಿರಿಯ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳನ್ನು ಕರೆದಿರ್ತೇವೆ. ಇನ್ನೇನು SDMCನವರು ಇರ್ತಾರೆ, ಹಾಗೂ ತಾವು ಪೋಷಕರೆಲ್ಲರೂ ಕೂಡ ಬಂದಿರ್ತೀರಿ, ಗ್ರಾಮದ ಮುಖಂಡರನ್ನು ಕೂಡ ಕರಿಬಹುದು. ಇವರೆಲ್ಲರೂ ಕೂಡ ಸೇರ್ಕೊಂಡ್ಬಿಟ್ಟು ಶಾಲೆಗೆ ಬೇಕಾಗಿರುವಂಥ ಇನ್ನೇನಾದರೂ ಮೂಲಭೂತ ಸೌಕರ್ಯಗಳು, ಅದು ಗ್ರಾಮ ಪಂಚಾಯಿತಿಯಿಂದ ಆಗ್ಬೋದು ಅಥವಾ ಬೇರೆ ಇನ್ಯಾವುದೇ ಸಂಸ್ಥೆಗಳಿಂದ ಆಗ್ಬೋದು, ಆ ರೀತಿಯಾಗಿ ಒದಗಿಸಿಕೊಡುವಂತಹ ಕೆಲಸವನ್ನು ಮಾಡಿದರೆ ಅದು ಕಟ್ಟಡ ಆಗ್ಬೋದು, ಶೌಚಾಲಯ ಆಗ್ಬೋದು, ಕಾಂಪೌಂಡ್ ಆಗ್ಬೋದು, ಆಟದ ಮೈದಾನದ ಅಭಿವೃದ್ಧಿ ಆಗ್ಬೋದು, ಅಥವಾ ಶಾಲೆಗೆ ಕೊಡಬಹುದಾದಂಥ ಬೇರೆ ಬೇರೆ ಸಾಮಗ್ರಿಗಳು. ಈಗಾಗಲೇ ಹಿರಿಯೂರು ತಾಲೂಕಿನಲ್ಲಿ ಸಾಕಷ್ಟು ದಾನಿಗಳು ಶಾಲೆಗೆ TVಗಳನ್ನು ಕೊಟ್ಟಿದ್ದಾರೆ, ಪ್ರೊಜೆಕ್ಟರ್ ಕೊಟ್ಟಿದ್ದಾರೆ, ಕಂಪ್ಯೂಟರ್ಸ್ ಕೊಟ್ಟಿದ್ದಾರೆ, ಆಮೇಲೆ ಕುರ್ಚಿ ಟೇಬಲ್ಗಳನ್ನು ಒದಗಿಸ್ಕೊಟ್ಟಿದ್ದಾರೆ, ಡೆಸ್ಕ್ಗಳನ್ನು ಕೊಟ್ಟಿದ್ದಾರೆ, ಇಷ್ಟೆಲ್ಲ. ಆಮೇಲೆ ಸ್ಕೂಲಿಗೆ ಪೇಂಟಿಂಗನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಇಂಥವೆಲ್ಲ ಮಾಡ್ತಾ ಇರುವುದನ್ನು ನಾವು ನೀವೆಲ್ಲ ಗಮನಿಸ್ತಾ ಇದ್ದೀವಿ. ಎಷ್ಟೋ ವಿಷಯಗಳು ಪ್ರಚಾರ ಇಲ್ದಲೇ ಕೆಲಸಗಳಾಗಿರುವಂಥವು ಕೂಡ ನಮ್ಮ ಶಾಲಾ ಭೇಟಿಗಳಲ್ಲೂ ಕೂಡ ನಾವು ನೋಡಿದ್ದೇವೆ. ಈ ರೀತಿ ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ ಅಂದರೆ, ಒಂದು, ನಿಮ್ಮ ಮಕ್ಕಳಿಗೆ ಎಲ್ಲ ಸೌಕರ್ಯ ಒದಗಿಸ್ದಂಗಾಗುತ್ತೆ. ಎರಡನೇದು, ಆ ಶಾಲೆಗಳಲ್ಲಿ ಕೆಲಸ ಮಾಡ್ತಿರುವಂಥ ಶಿಕ್ಷಕರಿಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಕಲಿಕೆಯ ಕಡೆಗೆ ಎಲ್ಲರನ್ನೂ ಕೂಡ ತಿರುಗಿಸಿದರೆ ಅದರಿಂದ ಲಾಭ ಆಗುವಂಥದ್ದು ನಿಮ್ಮ ಮಕ್ಕಳಿಗೆ, ಹಾಗಾಗಿ ಅಂದರೆ ಆ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಒಳ್ಳೆಯ ಕೆಲಸದಲ್ಲಿ ಭಾಗಿಯಾಗಬೇಕು ಅಂತಂದು ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಸಭೆ ನಡೆಯೋದಕ್ಕಿಂತ ಮುಂಚಿತವಾಗಿ ಒಂದು ದಿವಸ ಅಥವಾ 2 ದಿವಸ ಮುಂಚಿತವಾಗಿ ಪೋಷಕರಿಗೆ ಒಂದು ಸ್ಪರ್ಧೆಯನ್ನು ಕೂಡ ಶಾಲೆಗಳಲ್ಲಿ ಇಟ್ಕೊಳ್ತಾ ಇದ್ದಾರೆ, ಮನರಂಜನಾ ಸ್ಪರ್ಧೆಗಳು. ಈ ಮನರಂಜನಾ ಸ್ಪರ್ಧೆಗಳಲ್ಲಿ ವಿಜೇತರಾದಂಥವರಿಗೆ ಪೋಷಕರ ಸಭೆಯಲ್ಲಿ ಬಹುಮಾನಗಳನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಮ್ಮ ಶಿಕ್ಷಕರು ಮಾಡಲಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಪೋಷಕರ ಸಭೆಯಲ್ಲಿ ಭಾಗವಹಿಸಬೇಕು ಮತ್ತು ಶಾಲೆ ಬಗ್ಗೆ, ಶಾಲೆಯ ಬೆಳವಣಿಗೆಯ ಬಗ್ಗೆ ನಿಮ್ಮದೇ ಆದಂಥ ಒಂದು ಕೊಡುಗೆ ಇರಲಿ ಅನ್ನುವಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮನ್ನು ಮತ್ತೊಂದು ಸರಿ ಈ ಪೋಷಕರ ಸಭೆಗಳಿಗೆ ಸ್ವಾಗತ ಮಾಡ್ತಾ.